ಒಂದು ಕಾರ್ಯದ ಬಗ್ಗೆ ಕಾಮಗಾರಿಗೆ ಸಂಬಂಧಪಟ್ಟಂತೆ ಸಚಿವರ ಹಂತದಲ್ಲೂ ಕೂಡ ಚರ್ಚೆ ಮಾಡುವಂತ ಅಗತ್ಯ ಬಿದ್ದಂತ ಪರಿಣಾಮ ಅವ್ರ ಹತ್ರ ಮಾತಾಡಿದ್ರು. ಜನವರಿನಲ್ಲಿ ಈ ಕಾಮಗಾರಿಗೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಒಂದು ಕಾಂಕ್ರೀಟ್ ಮಾಡುವಂತ ರಸ್ತೆ, ಇನ್ನೊಂದು ಫ್ಲೈಓವರ್ ಮೇಲೆ ಮಾಡ್ಬೇಕಾದಂತ ಕಟ್ಟೆ. ಒಟ್ಟು ಸುಮಾರು ಒಂದು 230 ಮೀಟರ್ ಉದ್ದ, ಇನ್ನೊಂದು 880 ಮೀಟರ್ ಉದ್ದ. 880 ಮೀಟರ್ ಆಸ್ಫಾಲ್ಟ್ ನಮ್ಮ ಎದುರುಗಡೆ ಏನಿದೆ, ನಮ್ಮ ಫ್ಲೈಓವರ್ ಏನಿದೆ, ಮೆಸ್ಟಿಕ್ ಆಸ್ಫಾಲ್ಟ್ ಅಂತ ಹೇಳಿ ಮಾಡ್ತಾ ಇದ್ದಾರೆ ಈ ಬಾರಿ. ಯಾಕಂದ್ರೆ ಪದೇ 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 ಕಿತ್ತೋಗ್ತಾ ಇತ್ತು ಬೇರೆ ಬೇರೆ ಕಾರಣಕ್ಕೋಸ್ಕರ. ಅದನ್ನ ಗಮನದಲ್ಲಿ ಇಟ್ಕೊಂಡಾಗ ಪರ್ಮನೆಂಟ್ ಆಗಿ ಅಲ್ಲಿಂದ ಇಲ್ಲಿ ತನಕ ನಿಮ್ಗೆ ಏನಾದ್ರು ಮಾಡಬೇಕು ಅಂತ ಹೇಳಿದ ಪರಿಣಾಮ ಇದಕ್ಕೆ ಅಪೆಂಡಿಕ್ಸ್ ಸಿ ಒಳಗಡೆ ನಮ್ಮ ಹಣವನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಸೊ ಒಟ್ಟಾರೆ ಈ ಕಾಮಗಾರಿ ಪ್ರಾರಂಭ ಆಗಿದೆ. ಈಗ ಇಬ್ರು ಏಜೆನ್ಸಿಯವರು ಬೇರೆ ಬೇರೆ ರೀತಿ ಕೆಲಸ ಮಾಡ್ತಾರೆ. ಪ್ಲಾಸ್ಟಿಕ್ ಆಸ್ಫಾಲ್ಟ್ ಏನಿದೆ ಅದು ಬೇರೆಯವ್ರು ಮಾಡ್ತಾರೆ, ಈ ಕಾಂಕ್ರೀಟ್ ಏನಿದೆ ಇದನ್ನು ಬೇರೆಯವ್ರು ಮಾಡ್ತಾರೆ. ಸೊ ಒಟ್ಟಾರೆ 3 ಕೋಟಿ ರೂಪಾಯಿ ಒಂದು ಕಾಮಗಾರಿ ಇದು. ಈ ಕಾಮಗಾರಿಯನ್ನು ಮಾಡಲಿಕ್ಕೆ ಸತೀಶ್ ಜಾರಕಿಹೊಳಿ ಅವರಿಗೆ ಭೇಟಿ ಮಾಡಿದಾಗ ನಾನು ಇದನ್ನು ಗಮನಿಸಿ ಮಾಡಿಕೊಡ್ತೇನೆ ಚೆನ್ನಿ ಅಂತ ಹೇಳಿದರು. ಯಾಕೆಂದ್ರೆ ಬಹಳ ಸಮಸ್ಯೆ, ಅನೇಕ ಹೋರಾಟಗಳು ಎಲ್ಲದನ್ನು ಕೂಡ ಇಲ್ಲಿ ನಾವು ಮಾಡಿದ್ದೀವಿ. ಪರಿಣಾಮ ಇವತ್ತು ಜನವರಿ 25ರಲ್ಲಿ ಆಗಿದೆ. ಸ್ವಲ್ಪ ತಡ ಆಯಿತು, ಬೇರೆ ಬೇರೆ ಕಾರಣ. ಯಾಕೆ ತಡ ಅನ್ನೋದನ್ನು ಕೂಡ ನಾನು ಕೂತು ಚರ್ಚೆ ಮಾಡಿದಾಗ ಅದಕ್ಕೆ ಪರಿಹಾರ ಕಂಡುಕೊಂಡಿದ್ದೀವಿ. ಸೊ ಈ ಕೆಲಸ ಶುರು ಆಗಿದೆ. ಒಂದು ಪ್ರಾಬ್ಲಮ್ ಇರೋದು ಇಲ್ಲಿನ ಟ್ರಾಫಿಕ್ಕನ್ನು ಸ್ವಲ್ಪ ಡೈವರ್ಟ್ ಮಾಡಬೇಕು. ಹಾಗಾಗಿ ಟ್ರಾಫಿಕ್ ಡೈವರ್ಷನ್ಗೆ ಸಂಬಂಧಪಟ್ಟಂತೆ ಈಗ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಬರ್ಲಿಕ್ಕೆ ಹೇಳಿದ್ದೇನೆ, ಬಂದಿದ್ದಾರೆ. ಸಂಬಂಧಪಟ್ಟಂಥ PWD engineers ಕೂಡ ಬಂದಿದ್ದಾರೆ. ನಾವೆಲ್ಲರೂ ಕೂಡ ಮತ್ತು ಇಲ್ಲಿನ ನಾಗರಿಕರು ಒಟ್ಟಿಗೆ ಸೇರಿ ಇಲ್ಲಿ ಆಗಬೇಕಾದಂಥ ಡೈವರ್ಷನಿಗೆ ಸಂಬಂಧಪಟ್ಟಂತೆ, ಟ್ರಾಫಿಕ್ ಡೈವರ್ಷನ್ಗೆ ಸಂಬಂಧಪಟ್ಟಂತೆ ಚಿಂತನೆ ನಡೆದಿದೆ. ಶಾಂತಿನಗರದ ಮೂಲಕ ಆಗಬೇಕು ಮತ್ತು ಅಲ್ಲಿ ಹಿಂದ್ಗಡೆ ಹರಮಘಟ್ಟ ರೋಡ್ ಮೂಲಕ ಹೋಗ್ಬೋದು ಅನ್ನೋದು ಒಂದು ಸಲಹೆಗಳು ಬಂದಿದೆ. ಒಟ್ಟಾರೆ ಇದಕ್ಕೀಗ ತುರ್ತಾಗಿ ಇವತ್ತು ನಾಳೆ ಒಳಗಾಗಿ ಟ್ರಾಫಿಕ್ ಡೈವರ್ಷನ್ ಅನ್ನು ಮಾಡಿಕೊಂಡು ಈ ಕಾಮಗಾರಿನ ಇನ್ನೊಂದಷ್ಟು ಫಾಸ್ಟಾಗಿ ಮಾಡ್ಲಿಕ್ಕೆ ಬೇಕಾದಂಥ ಸಂಗತಿಗಳನ್ನು ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೇನೆ. ಇಮಿಡಿಯೇಟಾಗಿ ಅವ್ರು ಕಾವೇರಿಯನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ನಿಜವಾಗ್ಲೂ ಹೇಳಬೇಕು ಅಂದರೆ ಸತೀಶ್ ಜಾರಕಿಹೊಳಿ ನನ್ನ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ.